ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ದಾಂಪತ್ಯದಲ್ಲಿ ಕಿರಿಕಿರಿ ಇದೆ ಎಂದವರು ಈ ದಿನಗಳೊಂದು ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆ ಮಾಡ್ತಾ ಬಂದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತಾ ಬರ್ತದೆ. ಅದನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಈ ದಿನದ ಮುಖ್ಯ ವಿಚಾರವಾಗಿ ಅಂದರೆ ಮೊದಲನೇದಾಗಿ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ಈ ದಿನ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸೌಭಾಗ್ಯ ಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು, ಚಂದ್ರ ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಐದು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂದು ಗಂಟೆ ಐವತ್ತ ಮೂರು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಸಹಿತವಾಗಿ ನಾವು ನೋಡೋದಾದರೆ ಬೆಳಗ್ಗೆ ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ, ವೃಷಭ ರಾಶಿಯಲ್ಲಿ ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನ ಚಂದ್ರ ಗುರುವಿನೊಟ್ಟಿಗೆ ಗಜಕೇಸರಿ ಯೋಗದಲ್ಲಿರ್ತಕ್ಕಂಥದ್ದಿದೆ. ಯಾರಿಗೆ ಯಾವ ಫಲ? ಬಹಳ ಮುಖ್ಯವಾಗಿ ಮೇಷರಾಶಿಯವರಿಗೆ ಧನಲಾಭದ ದಿನ ಕೂಡ, ಅತ್ಯಂತ ಧನಲಾಭ, ಕುಟುಂಬದೊಟ್ಟಿಗಿನ ವಹಿವಾ ಒಂದು ಅನ್ಯೂನ್ಯತೆ ಚೆನ್ನಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಾಗ್ತದೆ. ತಮ್ಮ ಕುಟುಂಬಕ್ಕೆ ಹೊಸ ಅತಿಥಿಗಳು ಆಗಮ ಇರ್ತಕ್ಕಂಥ ದಿನ ಮೇಷರಾಶಿಯವರಿಗೆ ಶುಭದ ದಿನ ಕೂಡ ಆಗುತ್ತೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ವೃಷಭ ರಾಶಿಯವರಿಗೂ ಸಹಿತವಾಗಿ ಒಳ್ಳೆಯ ದಿನ. ಆದರೆ ಸ್ವಲ್ಪ ವಾಹನದಲ್ಲಿ ಎಚ್ಚರಿಕೆ, ಯೋಗದ ಪರಿಣಾಮವಾಗಿ ಸ್ವಲ್ಪ ಶುಭತ್ವ ಜಾಸ್ತಿ ತೋರಿಸ್ತದೆ. ಅದು ಬಿಟ್ಟರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವ್ಯತ್ಯಾಸಗಳು ಬರಬಹುದು. ಅಥವಾ ವಿಶೇಷವಾಗಿ ಈ ದಿನ ಯಾರಾದರೂ ಅಬ್ರಾಡ್ ಹೋಗ್ತಕ್ಕಂಥವ್ರು ಇದ್ದರೆ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸುದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಈ ಸ್ವಸ್ಥಾನ ಅಂದರೆ ಮಾತೃಗ್ರಹ, ಮಾತೃ ದೇಶದಲ್ಲಿರ್ತಕ್ಕಂಥವ್ರಿಗೆ ತಾವು ವಾಹನದ ಚಾಲನೆಯಲ್ಲಿ ಎಚ್ಚರಿಕೆ, ತಂದೆಯೊಟ್ಟಿಗಿನ ಸಂಬಂಧವನ್ನು ಸರಿಯಾಗಿ ಇಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಶುಭ ಆಗ್ತದೆ.
ಶಿವನಿಗೆ ಹಾಲಿನ ಅಭಿಷೇಕ ಭಾಳ ಮುಖ್ಯವಾಗಿ ನಿಮಗೆ ಶುಭವನ್ನು ತರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ತಮ್ಮ ಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥ ದಿನ ಸಹಿತವಾಗುತ್ತೆ. ಇದರಿಂದ ನಿಮ್ಮ ಯಶಸ್ಸು ನಡೀತಕ್ಕಂಥದ್ದು. ಈ ದಿನ ನೀವು ತಾವು ಪ್ರಯತ್ನಪಟ್ಟು ದುಡಿದಿರ್ತಕ್ಕಂಥ ಒಂದು ಹಣದಲ್ಲಿ, ಲಾಭದಲ್ಲಿ ತಾವು ಧಾರ್ಮಿಕವಾಗಿ ಒಂದಷ್ಟು ದಾನವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅಷ್ಟೇ ಸತ್ಯ ಕೂಡ. ರಾಯರ ಆರಾಧನೆ ನಿಮಗೆ ಸಕಲವನ್ನು ಅಭಿವೃದ್ಧಿ ಕೊಡ್ತಕ್ಕಂಥದ್ದಿದೆ. ಒಳ್ಳೆಯದಾಗಲಿ. ಹಾಗೆ ಕಟಕರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಕಟಕರಾಶಿಯವರಿಗೂ ಸಹಿತವಾಗಿ ಶುಭದ ದಿನ, ಲಾಭದ ದಿನ ಸಹಿತವಾಗುತ್ತೆ. ಸರ್ಕಾರದಿಂದ ನಿಂತಿರ್ತಕ್ಕಂಥ ಹಣಗಳು ಮಂಜೂರಾಗ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ಲಾಭದ ದಿನ ಕೂಡ ಆಗ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು, ಇವೆಲ್ಲ ಕೂಡ ಶುಭತ್ವ ಕಟಕ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಸಿಂಹರಾಶಿಯವ್ರಿಗೂ ಸಹಿತವಾಗಿ ಒಂದು ಬದಲಾವಣೆಯ ಕಾಲ. ತಮ್ಮ ಅಧಿಕಾರದಲ್ಲಿ ಚೇಂಜ್ ಆಫ್ ಜಾಬ್ ಅಂತೀವಲ್ಲ, ಅದು ಚೇಂಜ್ ಆಫ್ ಜಾಬ್ ಆಗ್ತಕ್ಕಂಥ ಸುದಿನ ಇದೆ. ಅಥವಾ ತಾವು ಕೆಲಸದ ನಿಮಿತ್ತ ಬೇರೆ ಕಡೆ ಹೋಗ್ತಕ್ಕಂಥ ಸನ್ನಿವೇಶಗಳು, ಸಣ್ಣ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಕೊಂಚ ಅಭಿವೃದ್ಧಿ ಇರತಕ್ಕಂಥ ದಿನ ಕೂಡ ನಾವು ನೋಡಿದ್ವಿ. ಶುಭದ ದಿನ ಸಿಂಹರಾಶಿಯವ್ರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯ ಅಥವಾ ಎದುರಾಳಿಯಿಂದ ಅವಮಾನ ಅವಮರ್ಯಾದೆಗಳನ್ನು ಎದುರಿಸ್ತಕ್ಕಂಥ ದಿನ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ ಇರ್ತದೆ. ಗುರುವಿನ ಅನುಗ್ರಹ ಇರೋದ್ರಿಂದ ಮಾತ್ರ ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ಇರ್ತದೆ. ಹಿರಿಯೊಟ್ಟಿಗಿನ ವಾಗ್ವಾದಗಳು ಬೇಡ, ತಂದೆಯೊಟ್ಟಿಗಿನ ವಾಗ್ವಾದಗಳು ಬೇಡ. ಇದರಿಂದ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಹಾಗಾಗಿ ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸ ಹಂಚ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ತುಲಾರಾಶಿಯವರಿಗೆ ಸ್ವಲ್ಪ ವ್ಯಾಪಾರದಲ್ಲೂ ವೃದ್ಧಿ ಇರ್ತಕ್ಕಂಥ ಕಾಲ. ಆದರೆ ನೋಡಿ, ವ್ಯಾಪಾರ ಚೆನ್ನಾಗಾಗ್ತದೆ, ನಿಮ್ಮ ಕೋಪದಿಂದ ಕೆಲವೊಂದು ಅನರ್ಥಗಳಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ನಿಗೂಢ ಕಾರ್ಯಗಳಲ್ಲಿ ಲಾಭವನ್ನು ಗಳಿಸ್ತಕ್ಕಂಥ ದಿನ. ಯಾರ್ಯಾರು ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥವ್ರು ಇದ್ದೀರೋ ಅವ್ರಿಗೆ ಅತ್ಯಂತ ಶುಭದ ದಿನ ಕೂಡ ಆಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ವೃಶ್ಚಿಕ ರಾಶಿಯವರಿಗೂ ಸಹಿತವಾಗಿ ಶುಭದ ದಿನ. ತಮ್ಮ ಸಂಗಾತಿಯಿಂದ ಗಿ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ದಿನ ಸಹಿತವಾಗ್ತದೆ. ತಮ್ಮ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥ ಸನ್ನಿವೇಶ ಬರ್ತದೆ. ಸರ್ಕಾರ ಕೆಲಸಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು, ತಾವು ಜೊತೆಗೆ ಕನ್ಯಾ ಭಾಗ್ಯ ಯೋಗ ಸಿಗ್ತಕ್ಕಂಥ ಸಾಧ್ಯತೆಗಳು ಕೂಡ ವೃಶ್ಚಿಕ ರಾಶಿಯವ್ರಿಗಿದೆ. ಒಳ್ಳೆಯದಾಗಲಿ ತಮಗೂ ಕೂಡ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಇವತ್ತು ಸಾಲ ಮಂಜೂರಾತಿ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ತಾವು ಪ್ರೀತಿ ಪಾತ್ರರಿಗೆ ಸ್ವಲ್ಪ ಖರ್ಚುಗಳನ್ನು ಜಾಸ್ತಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆರೋಗ್ಯ ಸ್ವಲ್ಪ ವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗ್ತದೆ ಕೊನೆಯಲ್ಲಿ. ಆದರೆ ತಮ್ಮ ಕೋಪವನ್ನು ಕಡಿಮೆ ಮಾಡಿಕೊಳ್ಳಿ. ಯೋಗದ ದಿನ ಇರೋದ್ರಿಂದ ಸ್ವಲ್ಪ ಕೋಪದಲ್ಲಿ ಚೂರು ಅನರ್ಥ ಆಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು.
ಹಾಗೆ ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥ ಸನ್ನಿವೇಶನೂ ಕೂಡ ಈ ದಿನ ತೋರಿಸ್ತಾ ಇದೆ. ಶಿವನ ಪ್ರಾರ್ಥನೆ ನಿಮಗೆ ಸಕಲ ಅಭಿಷ್ಟವನ್ನು ಕೊಡ್ತಕ್ಕಂಥದ್ದು ಈ ದಿನ ನಾವು ನೋಡ್ಬೋದು. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ ಭೂಮಿ ಖರೀದಿ ಯೋಗ ಭಾಗ್ಯ ಲಭ್ಯ ಇರ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಹಣಕಾಸಿನಲ್ಲಿ ತೊಂದರೆ ಬರ್ಬೋದು. ಯಾವುದಾದ್ರೂ ಒಬ್ಬ ಹಿರಿಯರ ಸಹಾಯದಿಂದ ಅದು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ವಾಹನ ಚಾಲನೆಯಲ್ಲಿ ಸ್ವಲ್ಪ ಎಚ್ಚರ. ತಂದೆಯ ಆಸ್ತಿ ಸಿಗ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ, ಆದರೆ ಖರ್ಚುಗಳು ಕೂಡ ಆಗಿರ್ತದೆ. ಆರೋಗ್ಯದ ವಿಚಾರದಲ್ಲಿ ಕೂಡ ಒಂದಷ್ಟು ಅಭಿವೃದ್ಧಿ ಬರ್ತಕ್ಕಂಥದ್ದು ಮಕರ ರಾಶಿಯವರಿಗೆ ದಿನ ತೋರಿಸ್ತದೆ. ಮಕ್ಕಳಿಂದ ಶುಭವಾರ್ತೆಯನ್ನು ಕೇಳ್ತಕ್ಕಂಥ ದಿನ ಕೂಡ ಮಕರ ರಾಶಿಯವರಿಗೆ ಇದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ತಾವು ತಮ್ಮ ಮನೆಯ ವಿಚಾರದಲ್ಲಿ ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು, ತಮ್ಮ ಕುಟುಂಬದ ವಿಚಾರಗಳನ್ನು ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಕುಂಭರಾಶಿಯವರಿಗೆ ತೋರಿಸ್ತಾ ಇದೆ. ಜೊತೆಗೆ ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತದೆ. ಈ ಯಾರ್ಯಾರು ರಿಯಲ್ ಎಸ್ಟೇಟಲ್ಲಿರ್ತಕ್ಕಂಥವ್ರು ಇದ್ದೀರೋ ಕುಂಭರಾಶಿಯವ್ರಿಗೆ ಅತ್ಯಂತ ಲಾಭದ ದಿನ ಕೂಡ ಹೌದು. ವೆರಿ ಗುಡ್ ಡೇ ಕೂಡ. ರಾಯರ ಕುರಿತು ಆರಾಧನೆ ಅಥವಾ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ meena rashi ಯವರ ಈ ದಿನದ ಫಲಾಫಲ, meena rashi ಯವ್ರಿಗೂ ಕೂಡ ಒಂದು ರೀತಿಯಾಗಿ ಆ ಕ್ರಿಯೇಟಿವಿಟಿ ಅಥವಾ ಸಾಫ್ಟ್ವೇರಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ, ಹಾಗೆ ಜೊತೆಗೆ ಸ್ವಲ್ಪ ಪ್ರಯತ್ನದಿಂದ ಲಾಭವನ್ನು ಪಡಿತಕ್ಕಂಥದ್ದು ಕೂಡ ಈ ದಿನ ತುಂಬ ಜಾಸ್ತಿ ಇದೆ. ಜೊತೆಗೆ ತಮ್ಮ ಮಾತುಕತೆಗಳಿಂದ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರ್ತಕ್ಕಂಥದ್ದು. ಸಣ್ಣ ಪುಟ್ಟ ಪ್ರಯಾಣಗಳನ್ನು ಹೋಗ್ತಕ್ಕಂಥ ಸನ್ನಿವೇಶಗಳು meena rashi ಯವ್ರಿಗೆ ಈ ದಿನ ತೋರಿಸ್ತಾ ಇದೆ. ಜೊತೆಗೆ ಈ ದಿನ ಸಣ್ಣ ಒಂದು ಜಾಗವನ್ನು ಖರೀದಿ ಮಾಡ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ಸ್ನೇಹಿತರೆ, ದಾಂಪತ್ಯದಲ್ಲಿ ವಿರಹ, ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಅಂತಕ್ಕಂಥವ್ರು ಕೇವಲ ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ ಭೇಟಿ ಮಾಡಿ ಪೂಜೆ ಆದ ನಂತರ ಹೋಗಬೇಕಾದ್ರೆ ನೂರು ಗ್ರಾಮೋ ಇನ್ನೂರು ಗ್ರಾಮೋ ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ ಸಣ್ಣ ಸಣ್ಣ ಪೀಸ್ಗಳಾಗಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚಿ. ಇದನ್ನು ಕೇವಲ ಎಂಟು ಮಂಗಳವಾರಗಳ ಕಾಲ ಆದರೂ ಮಾಡಿ. ಜೊತೆಗೆ ಆಗಿಂದಾಗ್ಗೆ ಸ್ವಲ್ಪ ಪುನರಾವರ್ತನೆಯನ್ನು ಮಾಡ್ತಾ ಬಂದರೆ ಈ ದಾಂಪತ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಪ್ರಮಾಣ ಕಡಿಮೆ ಆಗುತ್ತೆ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.